ಆತ್ಮೀಯ ಸೋದರ ಸೋದರಿಯರೇ, ಇಂದಿನ ಉಪನ್ಯಾಸ ವಿಷಯ ಸ್ಥಾಪನಾ ದಿನಾಚರಣೆ ಅಂಥೇಳಿ. ಇದು ಯಾಕೆ ಇವತ್ತಿನ ದಿನ ನಮಗೆಲ್ಲ ವಿಶೇಷವಾದ, ಬಹಳ ವಿಶೇಷವಾದ ದಿನ ಆಗಿದೆ. ಏಕೆಂದರೆ ನಿಮಗೆಲ್ಲ ತಿಳಿದಿರುವ ಹಾಗೆ ಥಿಯಾಸಫಿಕಲ್ ಸೊಸೈಟಿ ಸ್ಥಾಪನೆಯಾದಂತಹ ದಿನ ಇವತ್ತು. ಹಾಗಾಗಿ ಪ್ರತಿ ವರ್ಷವೂ ನವಂಬರ್ ಹದಿನೇಳನೇ ತಾರೀಕು ನಾವು ಈ ದಿನವನ್ನು ಜ್ಞಾಪಿಸ್ಕೊಂಡು ಆ ದಿನದಂದು ಮಹಾತ್ಮರನ್ನು ಸ್ಮರಿಸುತ್ತಾ ಅವರೆಲ್ಲ ಮಾಡಿರೋ ಅಂತಹ ಕಾರ್ಯಗಳನ್ನು ಸ್ಮ ಸ್ಮರಣೆಗೆ ತಂದುಕೊಂಡು ಅವ್ರನ್ನೆಲ್ಲ ಜ್ಞಾಪಿಸ್ಕೊಳ್ಳೋ ಅಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮಗೆ ಒಂದು ಒಳ್ಳೆಯ ಸತ್ಸಂಗದ ಒಂಥ ಸತ್ಸಂಗ ನಡೆಯುವಂತಹ ಸಂಸ್ಥೆಯನ್ನು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಸ್ಥಾಪನೆಯ ದಿನಾಚರಣೆಯಾಗಿ ಆಚರಿಸುತ್ತಿದ್ದೇವೆ. ಇಂದು ಒಂದು ಬಹಳ ವಿಶೇಷವಾದ ದಿನ. ಈ ದಿನವನ್ನು ನಮ್ಮ ವಿಜಯನಗರ ಲಾಡ್ಜ್ನಲ್ಲಿ ಈ ಥಿಯಾಸಫಿಕಲ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಂತಹ ಮಹಾತ್ಮರನ್ನು ಸ್ಮರಿಸುವಂತಹ ದಿನವಾಗಿದೆ. ಆ ಸ್ಥಾಪಕರು ಈ ಸಂಸ್ಥೆಯನ್ನು ಸ್ಥಾಪಿಸಿ ಸ್ಥಾಪಿಸಲಿಕ್ಕಾಗಿ ಪಟ್ಟ ಶ್ರಮ, ತ್ಯಾಗ, ಅವರ ಬಲಿದಾನ ಮತ್ತು ಅವರಲ್ಲಿರುವ ಉನ್ನತವಾದ ದಯೆ, ಕರುಣೆ ಎಲ್ಲ ಗುಣಗಳನ್ನು ನೆನೆಸಿಕೊಳ್ಳಬೇಕಾದಂತಹ ಒಂದು ದಿನವಾಗಿದೆ. ಮತ್ತು ಈ ಥಿಯಾಸಫಿಕಲ್ ಸೊಸೈಟಿ ಏತಕ್ಕಾಗಿ ಪ್ರಾರಂಭ ಮಾಡಿದ್ರು ಅವರು ಮಹಾತ್ಮರು, ಯಾರಿಂದ ಪ್ರಾರಂಭ ಆಯ್ತದು ಮತ್ತು ಏನಕ್ಕೋಸ್ಕರ ಸ್ಥಾಪನೆ, ಏನು ಅವ್ರ ಉದ್ದೇಶ ಏನಿತ್ತು, ಯಾವಾಗ ಸ್ಥಾಪನೆ ಮಾಡಿದರು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರನ ತಿಳ್ಕೊಳ್ಳೋಣ. ಮತ್ತು ಆ ಸಂಸ್ಥೆ ನಮಗೆಲ್ಲರಿಗೂ ಸದಸ್ಯರಿಗೆಲ್ಲ ಹೇಗೆ ಉಪಯೋಗ ಆಗ್ತಾಯಿದೆ, ಅದು ಅದ್ರ ಹಿಂದಿನ ಉದ್ದೇಶ, ಮಹಾತ್ಮರ ಉದ್ದೇಶ ಏನಾಗಿತ್ತು ಅನ್ನೋದ್ರ ಬಗ್ಗೆ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಇವತ್ತಿನ ನೆನಪು ಮಾಡಿಕೊಳ್ಳೋ ಅಂತಹ ದಿನವಾಗಿದೆ. ಈ ಥಿಯಾಸಫಿಕಲ್ ಸೊಸೈಟಿ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಇದು ಇದು ಯಾವುದೋ ಒಂದು ಸಣ್ಣ ಪುಟ್ಟ ಸಂಸ್ಥೆ ಅಲ್ಲ. ಇದು ವಿಶ್ವದ ಎಲ್ಲ ಕಡೆ ಸಾಕಷ್ಟು ದೇಶಗಳಲ್ಲಿ ಶಾಖೆಗಳನ್ನು ಹೊಂದಿರುವಂತಹ ಒಂದು ವಿಶಾಲವಾದಂತಹ ಸಂಸ್ಥೆಯಾಗಿದೆ. ಇದು ಇದು ಒಂದು ಅಧ್ಯಾತ್ಮ ಸಂಸ್ಥೆ. ಇದು ಈ ಸಂಸ್ಥೆಗೆ ತನ್ನದೇ ಆದಂತಹ ಭವ್ಯ ಇತಿಹಾಸ ಇದೆ ಇದಕ್ಕೆ. ಈ ಸಂಸ್ಥೆ ಪ್ರಾರಂಭವಾಗಿ ಇಲ್ಲಿಗೆ ನೂರೈವತ್ತು ವರ್ಷಗಳು ಕಳೆದಿವೆ. ಇವತ್ತಿಗೆ ಎಲ್ಲ ಈ ಸಂಸ್ಥೆ ಸ್ಥಾಪನೆಯಾಗಿ ನೂರೈವತ್ತು ವರ್ಷಗಳಾಗಿವೆ ಇವು. ಇತರ ಆಧ್ಯಾತ್ಮ ಸಂಸ್ಥೆಗಳ ಹಾಗೆ ಈ ಸಂಸ್ಥೆಯು ಒಂದು ವಿಶಾಲವಾದಂತಹ ಪವಿತ್ರವಾದಂತಹ ಆಧ್ಯಾತ್ಮ ಸಂಸ್ಥೆಯಾಗಿದೆ. ಈ ಸಂಸ್ಥೆ ಯಾವಾಗ ಸ್ಥಾಪನೆ ಆಯಿತು ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಅಮೇರಿಕಾ ದೇಶದ ನ್ಯೂಯಾರ್ಕ್ ನಗರದಲ್ಲಿ ನವೆಂಬರ್ ಹದಿನೇಳನೇ ತಾರೀಕು ಪ್ರಾರಂಭ ಆಯ್ತಿದು ಈ ಸಂಸ್ಥೆ. ಇವತ್ತು ನವೆಂಬರ್ ಹದಿನೈದನೇ ತಾರೀಕು, ಪ್ರತಿ ವರ್ಷವೂ ಹದಿನೇಳನೇ ತಾರೀಕು ಎಲ್ಲ ನಮ್ಮ ಥಿಯಾಸಫಿಕಲ್ ಸೊಸೈಟಿ ಎಲ್ಲ ಸಂಸ್ಥೆಗಳಲ್ಲೂ, ಅಂದರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಲಾಡ್ಜ್ಗಳಲ್ಲೂ ಆಚರಣೆ ಮಾಡ್ತೀವಿ. ನಮ್ಮ ಹದಿನೇಳು ಸೋಮವಾರ ಆಗೋದ್ರಿಂದ ನಮ್ಮ ಸಂಸ್ಥೆಯಲ್ಲಿ ಇಲ್ಲಿ ವಿಜಯನಗರ ಲಾಡ್ಜಲ್ಲಿ ಹದಿನೇಳನೇ ತಾರೀಕು ನಮ್ಮ ಸತ್ಸಂಗ ನಡೆಯಲ್ಲ, ಕಾರ್ಯಕ್ರಮ ಇರೋದು ಶನಿವಾರ ಆಗಿರೋದ್ರಿಂದ ನಾವು ಅದನ್ನು ಜ್ಞಾಪಿಸ್ಕೊಂಡು ಇವತ್ತೇ ಆಚರಣೆ ಮಾಡ್ತಾಯಿದ್ದೀವಿ. ನಾಳೆ ಸಿಟಿ ಲಾಡ್ಜ್ನಲ್ಲೂ ನಡೀತಾ ಇದೆ ಅದೇ ಪ್ರೋಗ್ರಾಮು, ನಾಳೆ ನಡೀತಾ ಇದೆ. ಯಾರ್ಯಾರು ಅಟೆಂಡ್ ಆಗೋರಿದ್ದರೆ ಆಗ್ಬೋದು. ಈ ಸಂಸ್ಥೆ ಸ್ಥಾಪನೆ ಆದದ್ದು ಅಮೇರಿಕಾ ದೇಶದ ನ್ಯೂಯಾರ್ಕ್ ನಗರದಲ್ಲೇ ಆದರೂ ಬಹಳ ಬೇಗ ನ್ಯೂಯಾರ್ಕ್ ನಗರವನ್ನು ಬಿಟ್ಟು ಭಾರತವನ್ನು ತಲುಪಿ ಭಾರತದಲ್ಲಿ ಬಹಳ ಬೇಗ ಬೇರೂರಿದೆ. ಈ ಥಿಯಾಸಫಿಕಲ್ ಸೊಸೈಟಿಯ ಪ್ರಮುಖ ಕ್ರೇ ಕೇಂದ್ರ ಅಡಿಯಾರ್ನಲ್ಲಿದೆ. ಅದು ಅಡಿಯಾರ್ ಎಲ್ಲಿದೆ ಅಂದರೆ ಚೆನ್ನೈ ನಗರದ ಹೃದಯ ಭಾಗದಲ್ಲಿದೆ ಅಂತ. ಅದು ಅಡಿಯಾರ್ ಎಲ್ಲರೂ ನೋಡಿರ್ತೀರ. ಆದರೆ ಅಲ್ಲಿ ನಮ್ಮ ಹೆಡ್ ಕ್ವಾರ್ಟರ್ಸ್ ಇದೆ ಅಲ್ಲಿ. ಈ ಸಂಸ್ಥೆ ಪ್ರಾರಂಭವಾದದ್ದು ನೂರೈವತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ಪ್ರಾರಂಭ ಆಯ್ತಿದು. ಈ ಸಂಸ್ಥೆ ಅಡಿಯ ನಮಗೆಲ್ಲ ಪ್ರಶ್ನೆ ಬರುತ್ತಲ್ವ, ಯಾಕೆ ಅವರು ಅಲ್ಲಿಂದ ಬಂದು ನ್ಯೂಯಾರ್ಕಿಂದ ಬಂದು ಪ ಇಲ್ಲಿ ಅಡಿಯಾರ್ನಲ್ಲೇ ಏನಕ್ಕೆ ಸ್ಥಾಪನೆ ಮಾಡಿದರು ಅನ್ನೋದು ನಮ್ಮ ನಮ್ಮಲ್ಲಿ ಪ್ರಶ್ನೆ ಬರುತ್ತೆ. ಅಡಿಯಾರ್ನಲ್ಲೇ ಹೇಗೆ ಪ್ರಾರಂಭವಾಗಬೇಕಾಯ್ತು ಈ ಸಂಸ್ಥೆ, ಅದರ ಅವಶ್ಯಕತೆ ಏನಿತ್ತು, ಇಲ್ಲಿ ಯಾಕೆ ಪ್ರಾರಂಭ ಮಾಡೋ ಅವಶ್ಯಕತೆ ಏನಿತ್ತು ಆ ಮಹಾತ್ಮರಿಗೆ ಅಂತೆಲ್ಲ ನಮಗೆ ಅನಿಸುತ್ತಲ್ಲ. ಅದಕ್ಕೆ ಹೇಳ್ತಾರೆ, ಈ ಜಗತ್ತಿನಲ್ಲಿ ಒಂದು ಸತ್ಯ ಇದೆ, ಈ ಜಗತ್ತಿನಲ್ಲಿ ಒಂದು ಸತ್ಯ ಅನ್ನೋದಿದೆ. ಅದು ಭಗವಂತನ ಇಚ್ಛೆ ಮತ್ತು ಅನುಗ್ರಹ ಇಲ್ಲದೆ ಯಾವ ಒಂದು ಸಣ್ಣ ಕಾರ್ಯವೂ ನಡೆಯುವುದಿಲ್ಲ. ಎಲ್ಲರಿಗೂ ತಿಳಿದಿದೆ ಅದು. ಭಗವಂತನ ಇಚ್ಛೆ ಇದೆ. ಈ ಸಂಸರಣೆ ಯೋಜನೆಯಲ್ಲಿ ಭಗವಂತನ ಕೈವಾಡ ಇದೆ. ಅದರಲ್ಲಿ ಭಗವಂತನ ಅನುಗ್ರಹ ಮತ್ತು ಇಚ್ಛೆ ಇಲ್ದಲೇ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ, ಯಾವ ಕಾರ್ಯನೂ ಈ ಭೂಮಿ ಮೇಲೆ ನಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ.
ಆ ಭಗವಂತನ ಇಚ್ಛೆ ಇದ್ದರೆ ಮಾತ್ರ ಎಲ್ಲ ಕಾರ್ಯಗಳು ನಡೆಯಲು ಸಾಧ್ಯ. ಆ ಭಗವಂತನ ಇಚ್ಛೆ ಇದ್ದಾಗಷ್ಟೇನೆ ಪ್ರತಿಯೊಂದು ಕಾರ್ಯನೂ ನಡೆಯೋಕ್ಕೆ ಸಾಧ್ಯ. ನಾವೇ ಅಂದ್ಕೊಂಬಿಟ್ಟು ಪ್ರಾರಂಭ ಮಾಡೋಣ ಅಂದರೆ ಅದು ಸಾಧ್ಯ ಇಲ್ಲ. ಹಾಗಿರುವಾಗ ಇಷ್ಟು ಬೃಹತ್ತಾಗಿ ಬೆಳೆದಿರುವಂತಹ ಈ ಸಂಸ್ಥೆ ಇದ್ದಕ್ಕಿದ್ದ ಹಾಗೆ ತನ್ನಷ್ಟಕ್ಕೆ ತಾನು ಹುಟ್ಟಲು ಸಾಧ್ಯವಿಲ್ಲ. ಅಂದರೆ ಭಗವಂತನ ಇಚ್ಛೆ ಇದ್ದೇ ಇದೆ ಅದ್ರ ಹಿಂದೆ ಅಂತೇಳಿ, ಅನುಗ್ರಹ ಇಚ್ಛೆ ಇದ್ದೇ ಇದೆ. ಇಲ್ಲ ಅಂದರೆ ಈ ಥರ ಇಂಥ ಒಂದು ದೊಡ್ಡ ಸಂಸ್ಥೆ ಅದಷ್ಟದೇ ಪ್ರಾರಂಭ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ. ಇದರ ಹಿಂದೆ ಆ ಭಗವಂತನ ಒಂದು ಇಚ್ಛೆ ಇದೆ ಹಾಗೂ ಮಹಾತ್ಮರ ಸಂಕಲ್ಪ ಕೂಡ ಇದೆ ಅದರ ಹಿಂದೆ ಅಂತ. ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಜೀವಿಯು ಅಕಸ್ಮಾತಾಗಿ ಹುಟ್ಟಿರುವುದಲ್ಲ ಎಂದು ಆಧ್ಯಾತ್ಮ ಹೇಳುತ್ತದೆ. ನಮ್ಮ ಅಧ್ಯಾತ್ಮದಲ್ಲಿ ಅದೇ ಅಲ್ವಾ ಹೇಳೋದು ಎಲ್ಲನೂ. ಅಂದರೆ ಯಾವುದೂ ಆ ದೈವಿ ಯೋಜನೆ ಇಲ್ದಲೇ ಏನೂ ನಡೆಯಲ್ಲ ಅಂತ ಹೇಳುತ್ತೆ. ಹಾಗಾಗಿ ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಜೀವಿ ಸಹ ಅಕಸ್ಮಾತಾಗಿ ಹುಟ್ಟಿರುವುದಲ್ಲ, ಎಲ್ಲನೂ ಆ ದೈವಿ ಯೋಜನೆಯ ಪ್ರಕಾರನೇ ನಡೀತಾ ಇದೆ, ಅದ್ರ ಪ್ರಕಾರನೇ ಹುಟ್ಟಿರೋದು ಅಂತ. ಈ ವಿಶಾಲವಾದ ಪ್ರಪಂಚದಲ್ಲಿ ಯಾವುದೂ ಆಕಸ್ಮಿಕ ಅಲ್ಲ. ಪ್ರತಿಯೊಂದರ ಹಿಂದೆಯೂ ಒಂದು ಉದ್ದೇಶ ಇದ್ದೇ ಇದೆ. ಆ ಪರಮಾತ್ಮನ ಇಚ್ಛೆ ಇರುತ್ತದೆ. ಆ ಪರಮಾತ್ಮನ ಉದ್ದೇಶ ಮತ್ತು ಆ ಪರಮಹಾತ್ಮರ ಉದ್ದೇಶ, ಸಂಕಲ್ಪ ಹಾಗೂ ಪರಮಾತ್ಮನ ಇಚ್ಛೆ ಇದ್ದೇ ಇದೆ ಅಂತ. ಯಾವುದು ಆಕಸ್ಮಿಕವಾಗಿ ನಡೀತಾ ಇಲ್ಲ ಇಲ್ಲಿ ಪ್ರಪಂಚದಲ್ಲಿ ಅಂತ. ಹಾಗೆಯೇ ಈ ಸಂಸ್ಥೆ ಪ್ರಾರಂಭವಾಗುವುದರ ಹಿಂದೆಯೂ ಸಹ ಆ ಪರಮಾತ್ಮನ ಸಂಕಲ್ಪವಿತ್ತು. ಈ ಪ್ರ ಸಂಸ್ಥೆ ಪ್ರಾರಂಭ ಆಗಬೇಕು ಅನ್ನೋದಕ್ಕೂ ಆ ಪರಮಾತ್ಮನ ಒಂದು ಯೋಜನೆ, ಒಂದು ಸಂಕಲ್ಪ ಇತ್ತು. ಆ ಯೋಜನೆ ಪ್ರಕಾರ ಆ ಸಂಸ್ಥೆ ಪ್ರಾರಂಭ ಆಗಿದೆ. ಈ ಸಂಕಲ್ಪವನ್ನು ನೆರವೇರಿಸಲು ಮಹಾತ್ಮರು, ಜೀವನ್ಮುಕ್ತರು ಒಟ್ಟಾಗಿ ಪ್ರೇರಣೆಯನ್ನು ನೀಡಿದರು. ಈ ಸಂಸ್ಥೆ ಪ್ರಾರಂಭವಾಗಬೇಕಾದ್ರೆ ಏನಾಯಿತು, ಕೊನೆಗೆ ಮಹಾತ್ಮರು ಜೀವನ್ಮುಕ್ತರು ಎಲ್ಲ ಸೇರಿಬಿಟ್ಟು ಒಟ್ಟಾಗಿ ಪ್ರೇರಣೆಯನ್ನು ನೀಡಿ ಈ ಸಂಸ್ಥೆನ ಸ್ಥಾಪನೆ ಮಾಡಿದರು. ಈ ಸಂಸ್ಥೆಯು ಸ್ಥಾಪನೆಯಾದದ್ದರ ಹಿಂದೆ ಅಂತಹ ಉನ್ನತವಾದ ಮಹಾತ್ಮರ ಪ್ರೇರಣೆ ಇದೆ. ಇವಾಗ ನಾವು ಅಂದ್ಕೊಳ್ತೀವಿ, ಹೌದಪ್ಪ ಮಹಾತ್ಮರು, ಆಮೇಲೆ ಜೀವನ್ಮುಕ್ತ ಮಹಾತ್ಮರು ಅಂತೆಲ್ಲ ಕೇಳ್ತಾ ಇರ್ತೀವಿ. ಮಹಾತ್ಮರು ಅಂದರೆ ಯಾರು ಅಂತ ನಮ್ಮಲ್ಲಿ ಪ್ರಶ್ನೆ ಬರುತ್ತದು. ಅಂದರೆ ಯಾ ಅವ್ರು ಯಾರು, ಅವ್ರು ಎಲ್ಲಿರ್ತಾರೆ ಅಂತ ಅನಿಸುತ್ತೆ ನಮಗೆ. ಅದಕ್ಕೆ ಈ ಜೀವನ್ಮುಕ್ತ ಮಹಾತ್ಮರು ಎಂದರೆ ಹುಟ್ಟು ಸಾವುಗಳಿಂದ ಮುಕ್ತರಾದವರು ಅಂತ, ಜೀವನದಿಂದ ಮುಕ್ತಿಯನ್ನು ಪಡೆದಂತಹವರು ಅಂತ. ಅವರು ತಮ್ಮದೇ ಆದಂತಹ ಒಂದು ಸಂಘವನ್ನು ಮಾಡಿಕೊಂಡಿದ್ದಾರೆ. ಅವರು ತಮ್ಮದೇ ಆದಂತಹ ಒಂದು ಸಂಘನ ಮಾಡಿಕೊಂಡಿರ್ತಾರೆ. ಅದನ್ನು ಶ್ವೇತರ್ಷಿ ಸಂಘ ಅಂತ ಕರೀತಾರೆ.
ಅದು ಎಲ್ಲಿದೆ ಶ್ವೇತರ್ಷಿ ಸಂಘ ಅಂದರೆ ಹಿಮಾಲಯ ಪರ್ವತದ ಉತ್ತರದಲ್ಲಿ ಟಿಬೆಟ್ನ ಆಚೆ ಇರುವ ಶಂಬಳ ಎಂಬ ದ್ವೀಪದಲ್ಲಿ ಇದೆ. ಅಲ್ಲಿ ಮಹಾತ್ಮರು ನೆಲೆಸಿದ್ದಾರೆ. ಆ ಮಹಾತ್ಮರು ಆ ದ್ವೀಪದಲ್ಲಿ ನೆಲೆಸಿ ಸೌರ ಸೌರವ್ಯೂಹದ, ಅದರಲ್ಲೂ ಈ ಪೃಥ್ವಿ ಯೋಜನೆಯ ಮಾನವರ ಹಾಗೂ ಪಶು ಪಕ್ಷಿ ಪ್ರಾಣಿ ಎಲ್ಲ ಜೀವಿಗಳ ಸಂಸರಣೆಯನ್ನು ನಿರ್ದೇಶಿಸುತ್ತಿದ್ದಾರೆ. ಅವರು ಎಲ್ಲವನ್ನು ಅಲ್ಲಿದ್ದು ನೋಡ್ಕೊಳ್ತಾ ಇದ್ದಾರೆ. ಮಹಾತ್ಮರು ಉನ್ನತ ಶಕ್ತಿಯನ್ನು ಪಡೆದಿರುವಂತಹ ಆತ್ಮರುಗಳಾಗಿರುತ್ತಾರೆ. ಆ ಮಹಾತ್ಮರಲ್ಲಿ ಉನ್ನತವಾದ ಶಕ್ತಿ ವಿಶೇಷತೆಗಳು ಇರುತ್ತೆ ಅವರಲ್ಲಿ. ಅವರು ಮಾನವರ ಮಧ್ಯೆ ಕಂಡುಬರುವುದಿಲ್ಲ. ಅವರು ಇಲ್ಲಿಗೆ ಭೂಮಿಗಿಳಿಯೋಕ್ಕಾಗಲ್ಲ. ಅವರು ಅವರ ಇದರಲ್ಲೇ ಇರ್ತಾರೆ. ಅವರು ತಮ್ಮದೇ ಆದಂತಹ ಸಂಘ ಮಾಡಿಕೊಂಡು ಅಲ್ಲಿ ಶಂಬಳ ದ್ವೀಪದಲ್ಲೇ ಅವರು ಇರ್ತಾರೆ. ಅವರು ಮಾನವರ ಮಧ್ಯೆ ಕಂಡು ಬರುವುದಿಲ್ಲ. ಅಂತಹ ಮಹಾತ್ಮರಲ್ಲಿ ಇಬ್ಬರು ಮಹಾತ್ಮರು ನಮ್ಮ ಥಿಯಸಾಫಿಕಲ್ ಸಂಸ್ಥೆಯು ಪ್ರಾರಂಭವಾಗುವುದಕ್ಕೆ ಪ್ರೇರಕರಾಗಿದ್ದಾರೆ. ಅವರು ಯಾರಪ್ಪ ಅಂತ ಮಹಾತ್ಮರಲ್ಲಿ ಇಬ್ಬರು ಮಹಾತ್ಮರು ಈ ಥಿಯಾಸಫಿಕಲ್ ಸೊಸೈಟಿಗೆ ಸ್ಥಾಪನೆಯನ್ನು ಮಾಡೋದಕ್ಕೆ ಪ್ರೇರಣಾ ಶಕ್ತಿಯನ್ನು ನೀಡಿರುವಂಥವರು. ಅವರು ಯಾರು ಅಂದರೆ ಮಹಾತ್ಮ ಮೌರ್ಯರು ಹಾಗೂ ಮಹಾತ್ಮ ಕುತುಮಿಗಳು ಅಂತ. ಅವ್ರ ಹೆಸರು ಮರು ಮತ್ತು ದೇವಾಪಿ ಅಂತಲೂ ಕರೀತಾರೆ ಅವ್ರನ್ನ, ಮರು ಮತ್ತು ದೇವಾಪಿಯವರು. ಈ ಇಬ್ಬರು ಮಹಾತ್ಮರು ಕ್ರಿಸ್ತಶಕ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಇಂತಹ ಒಂದು ಪವಿತ್ರವಾದ ಉನ್ನತ ಸಂಸ್ಥೆಯ ಸ್ಥಾಪನೆಗೆ ಕಾರಣಕರ್ತರಾದರವರು. ಅವರು ಈ ಇಬ್ಬರು ಮಹಾತ್ಮರನ್ನು ಅಂತರಂಗ ಸ್ಥಾಪಕರು ಅಂತ ಕರೀತಾರೆ ಅವ್ರನ್ನ. ಆ ಮಹಾತ್ಮರುಗಳನ್ನ ಯಾರು? ಮೌರ್ಯರು ಮತ್ತು ಕುತುಮಿ ಮಹರ್ಷಿಗಳನ್ನ ಅಂತರಂಗ ಸ್ಥಾಪಕರು ಅಂತ ಕರೀತಾರೆ. ಈ ಇಬ್ಬರು ಮಹಾತ್ಮರು ಬಾಹ್ಯ ಪ್ರಪಂಚದಲ್ಲಿ ಇಂತಹ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಲು ಉನ್ನತ ಮಟ್ಟಕ್ಕೆ ಬೆಳೆದ ಆತ್ಮಗಳನ್ನು ಹುಡುಕುತ್ತಿದ್ದರು. ಅವ್ರು ಏನು ಮಾಡ್ತಾಯಿದ್ರು, ಇಲ್ಲೊಂದು ಸ್ಥಾಪನೆ ಮಾಡಬೇಕು ಅನ್ನೋದು ಅವರಲ್ಲಿ ಬಂದಿತ್ತಲ್ಲ, ಸಂಕಲ್ಪ ಇತ್ತಲ್ಲ, ಅದಕ್ಕೋಸ್ಕರ ಸರಿಯಾದ ವ್ಯಕ್ತಿಗಳನ್ನ ಹುಡುಕ್ತಾ ಇರ್ತಾರೆ ಅವರು. ಈ ಸಂಸ್ಥೆಯನ್ನು ಪ್ರಾರಂಭ ಮಾಡೋಕ್ಕೆ ಉನ್ನತವಾಗಿ ಬೆಳೆದಿರೋ ಅಂಥ, ಉನ್ನತ ಮಟ್ಟಕ್ಕೆ ಬೆಳೆದಂತಹ ವ್ಯಕ್ತಿಗಳು ಯಾರಿದ್ದಾರೆ ಅಂತ ಹುಡುಕ್ತಾ ಇರ್ತಾರೆ. ಅಂದರೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಲು ಬೇಕಾದಂತಹ ಅರ್ಹತೆಯನ್ನು ಹೊಂದಿರುವಂತಹ ವ್ಯಕ್ತಿಗಳನ್ನು ಹುಡುಕುತ್ತಿದ್ದರು. ಆಗ ಮಹಾತ್ಮರ ದೃಷ್ಟಿಗೆ ಕಂಡವರು ಮೇಡಮ್ ಹೆಚ್ ಪಿ ಬ್ಲಾವೆಟ್ಸ್ಕಿ ಮತ್ತು ಹೆಚ್ ಎಸ್ ಆಲ್ಕಾಟ್ರವರು. ಅಂದರೆ ಅವರು ಹುಡುಕ್ತಾ ಇದ್ದಾಗ ಅವರು ಯಾರಿದ್ದಾರೆ ಅಂತ ಹುಡುಕ್ಬೇಕಾದ್ರೆ ಅವ್ರ ಗಮನಕ್ಕೆ ಬಂದಿದ್ದು ಇವರಿಬ್ಬರು ಬರ್ತಾರೆ, ಈ ಮಹಾತ್ಮರು ಬರ್ತಾರೆ, ಹೆಚ್ ಪಿ ಬ್ಲಾವೆಟ್ಸ್ಕಿ ಮತ್ತು ಹೆಚ್ ಎಸ್ ಆಲ್ಕಾಟ್ ಅವರು. ಹೆಚ್ ಪಿ ಬ್ಲಾವೆಟ್ಸ್ಕಿ ಅಂದರೆ ಹೆಲೆನಾ ಪೆಟ್ರೋವ್ನಾ ಬ್ಲಾವೆಟ್ಸ್ಕಿ ಅಂತೇಳಿ, ಹೆಚ್ ಎಸ್ ಆಲ್ಕಾಟ್ ಅಂದರೆ ಕರ್ನಲ್ ಹೆನ್ರಿ ಸ್ಟೀಲ್ ಆಲ್ಕಾಟ್ ಅಂತ ಅವ್ರ ಹೆಸರು, ಪೂರ್ತಿ ಹೆಸರು. ಮೇಡಮ್ ಹೆಚ್ ಪಿ ಬ್ಲಾವೆಟ್ಸ್ಕಿ ಅವರು ರಷ್ಯಾ ದೇಶದವರವರು, ಕರ್ನಲ್ ಹೆಚ್ ಎಸ್ ಆಲ್ಕಾಟ್ ಅವರು ಅಮೇರಿಕಾ ದೇಶದವರು.
ಮಹಾತ್ಮರು ಈ ಇಬ್ಬರಲ್ಲಿರುವ ಒಂದು ಶ್ರೇಷ್ಠ ಗುಣ ಮತ್ತು ಕಾರ್ಯವನ್ನು ಮಾಡುವ ಅರ್ಹತೆಯನ್ನು ಗುರುತಿಸಿ ಆ ಇಬ್ಬರನ್ನು ಒಟ್ಟಿಗೆ ಒಂದು ಜಾಗದಲ್ಲಿ ಸೇರುವ ಹಾಗೆ ಮಾಡಿ ಅವರಿಬ್ಬರು ಪರಿಚಯ ಮಾಡಿಕೊಂಡು ಮಾತನಾಡಿ ಅವರ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವಂತೆ ಮಾಡಿ ಅವರಿಬ್ಬರ ಮಧ್ಯ ಒಂದು ಆಕರ್ಷಣೆಯನ್ನು ಸೃಷ್ಟಿ ಮಾಡಿ ಇಂತಹ ಒಂದು ಸಂಸ್ಥೆಗೆ ಪ್ರೇರಣರಾದರು ಅಂತ. ಅಂದರೆ ಮಹಾತ್ಮರು ಈ ಯೋಜನೆ ಎಲ್ಲ ಮಾಡ್ತಾರೆ. ಅವರು ಅವ್ರನ್ನೇ ಅವರು ಒಬ್ರಿಗೊಬ್ರು ಗೊತ್ತು ಪರಿಚಯನೇ ಇರಲ್ಲ. ಪರಿಚಯ ಇಲ್ದಿದ್ದವ್ರಿಗೆ ಅವ್ರನ್ನ ಅವ್ರನ್ನ ಗುರುತಿಸ್ತಾರೆ, ಇವರಿಬ್ಬರು ವ್ಯಕ್ತಿಗಳು ಅರ್ಹತೆ ಇದೆ, ಇವರ ಸರಿಯಾಗಿ ನಡೆಸ್ಕೊಂಡು ಹೋಗ್ತಾರೆ ಸಂಸ್ಥೆನ ಅನ್ನೋದು ಅವ್ರು ಗುರುತಿಸ್ಬಿಟ್ಟು ಅವರಿಬ್ಬರನ್ನ ಒಟ್ಟಿಗೆ ಒಂದು ಜಾಗದಲ್ಲಿ ಸೇರೋ ಹಾಗೆ ಸಂಧಿಸೋ ಹಾಗೆ ಮಾಡ್ತಾರೆ. ಮಾಡಿಬಿಟ್ಟು ಮತ್ತೆ ಅವರು ಇಬ್ಬರು ಒಬ್ರಿಗೊಬ್ರು ಪರಿಚಯನೂ ಆಗಬೇಕಲ್ಲ, ಅವ್ರಿಗೆ ಪರಿಚಯ ಇರಲ್ಲ, ಪರಿಚಯನೂ ಆಗಾಗ ಮಾಡಿಕೊಂಡು ಅವರಿಬ್ಬರು ಒಬ್ರಿಗೊಬ್ರು ಮಾತನಾಡಿ ಅವರ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋ ಹಾಗೆ ಮಾಡ್ತಾರೆ. ಇದೆಲ್ಲನೂ ಮಹಾತ್ಮರೇ ಮಾಡಿರ್ತಾರೆ. ಅದು ಅವ್ರಿಗೆ ಗೊತ್ತಿಲ್ಲದ ಹಾಗೆ ಇವ್ರು ಮಾಡಿರ್ತಾರೆ. ಅವರಿಬ್ಬರ ಮಧ್ಯೆ ಒಂದು ಆಕರ್ಷಣೆಯನ್ನು ಸೃಷ್ಟಿ ಮಾಡಿಬಿಟ್ಟು ಅವ್ರು ಕೊನೆಗೆ ಈ ಸಂಸ್ಥೆನ ಸ್ಥಾಪನೆ ಮಾಡೋಕ್ಕೆ ಪ್ರೇರಣರ ಪ್ರೇರಣೆ ನೀಡೋ ಹಾಗೆ ಮಾಡ್ತಾರೆ. ತಮ್ಮ ಜೀವಿತದ ಕೊನೆಯವರೆಗೂ, ಕೊನೆಗೆ ಇವರಿಬ್ಬರು ಏನು ಮಾಡ್ತಾರೆ, ತಮ್ಮ ಜೀವಿತದ ಕೊನೆಯವರೆಗೂ ಒಟ್ಟಿಗೆ ಶ್ರಮಿಸಿ ಈ ಸಂಸ್ಥೆಯನ್ನು ಸ್ಥಾಪಿಸಿ ಬೆಳೆಸಿದರು ಅವರು. ಈ ಇವರಿಬ್ಬರು ಈ ಥಿಯಸಾಫಿಕಲ್ ಸಂಸ್ಥೆಯ ಬಹಿರಂಗದ ಸ್ಥಾಪಕರು. ಇವರಿಬ್ಬರು ಎಚ್ ಎಸ್ ಆಲ್ಕಾಟ್ ಮತ್ತು ಎಚ್ ಪಿ ಬ್ಲಾವಟ್ಸ್ಕಿ ಅವರು ಬಹಿರಂಗದ ಸ್ಥಾಪಕರು. ಮೌರ್ಯ ಮಹರ್ಷಿಗಳು ಮತ್ತು ಕುತುಮಿ ಮಹರ್ಷಿಗಳು ಅಂತರಂಗದ ಸ್ಥಾಪಕರು. ಆಮೇಲೆ ನಮ್ಗೆ ಅನಿಸುತ್ತಲ್ಲ, ಏನಕ್ಕೆ ಈ ಹೌದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು, ಏನಕ್ಕೋಸ್ಕರ ಅವ್ರ ಉದ್ದೇಶ ಏನಿತ್ತು, ಮಹಾತ್ಮರ ಉದ್ದೇಶ ಏನಕ್ಕೋಸ್ಕರ ಈ ಸಂಸ್ಥೆ ಸ್ಥಾಪನೆ ಮಾಡಿದರು ಅನ್ನೋದು ನಮ್ಮಲ್ಲಿ ಮತ್ತೆ ಪ್ರಶ್ನೆ ಬರುತ್ತಲ್ಲ. ಅದಕ್ಕೆ ಹೇಳ್ತಾರೆ, ಆ ಆಗಿನ ಇದರಲ್ಲಿ ಅಜ್ಞಾನದಲ್ಲಿ ಮುಳುಗಿದ್ದ ಪ್ರಪಂಚಕ್ಕೆ ಜ್ಞಾನವನ್ನು ನೀಡುವ ಸಲುವಾಗಿಯೇ ಈ ಸಂಸ್ಥೆ ಸ್ಥಾಪನೆ ಆಯಿತು ಅಂತ. ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡುವ ಅಗತ್ಯ ಏನಿತ್ತಪ್ಪ? ಹೌದು, ಇಷ್ಟೆಲ್ಲ ಕಷ್ಟಪಟ್ಟು ಅಲ್ಲಿಂದ ಬಂದು ಇಲ್ಲಿ ಸ್ಥಾಪನೆ ಆಗಬೇಕಾದ್ರೆ ಅವ್ರ ಉದ್ದೇಶ ಏನಿತ್ತು, ಅಗತ್ಯ ಏನಿತ್ತು ಅಂತನೂ ನಮಗೆ ಪ್ರಶ್ನೆ ಬರುತ್ತೆ. ಅದಕ್ಕೆ ಸನಾತನ ಸತ್ಯಗಳು ಮರೆಯಲ್ಪಟ್ಟಿದ್ದರಿಂದ ಅದನ್ನು ಪುನಃ ಘೋಷಿಸಬೇಕಾಯಿತು. ಪಾಶ್ಚಿಮಾತ್ಯ ದೇಶಗಳಲ್ಲಿ ಪ್ರಾಪಂಚಿಕತೆ ಹೆಚ್ಚಾಗಿ ಮುಂದುವರೆದಿತ್ತವಾಗ. ವಿಜ್ಞಾನವೂ ಸಹ ಪ್ರಾಪಂಚಿಕ ಸೌಲಭ್ಯಗಳ ಕಡೆಗೇ ಸಾಗುತ್ತಿತ್ತು ಮತ್ತು ನಾಸ್ತಿಕತೆ ಹೆಚ್ಚಾಗಿತ್ತು. ಆಗ ವಿಜ್ಞಾನಿಗಳು ಇಂದ್ರಿಯಗಳು ಮತ್ತು ಮಾನವನ ಬುದ್ಧಿ ಬುದ್ಧಿಯ ಆಚೆ ಜ್ಞಾನ ಸಂಪಾದನೆಗೆ ಯಾವುದೇ ಸಾಧನಗಳಿಲ್ಲ ಅಂತ ವಾದ ಮಾಡ್ತಾಯಿದ್ರು ಅವರು. ಅದು ಅದೇ ಥರ ತಿಳ್ಕೊಂಡಿದ್ರು, ಅದನ್ನು ಹಾಗೆ ನಂಬ್ತಾಯಿದ್ರು ವಿಜ್ಞಾನಿಗಳು ಕೂಡ.
ಆಗಿನ ಕಾಲದಲ್ಲಿ ಮೂಢನಂಬಿಕೆಗಳಿಗೆ ಜನ ಬಲಿಯಾಗಿರುತ್ತಿದ್ದರು. ಆಗಿನ ಕಾಲದಲ್ಲಿ ಮೂಢನಂಬಿಕೆಗೆ ಹೆಚ್ಚಾಗಿ ಜನ ಬಲಿಯಾಗ್ತಾಯಿದ್ರು. ಆಮೇಲೆ ಮಂತ್ರ ತ ಮಂತ್ರ ತಂತ್ರ ವಿದ್ಯೆಗೆ ಹೆಚ್ಚಾಗಿ ಗಮನ ಕೊಡ್ತಾಯಿದ್ರು. ಅದು ಹೆಚ್ಚಾಗಿ ನಡೀತಾ ಇತ್ತು ಆಗಿನ ಕಾಲದಲ್ಲಿ. ಆಮೇಲೆ ವಿವೇಕವನ್ನು ಹೊಂದಿದ್ದವರು ಸಹ ಏನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅಂದರೆ ಬುದ್ಧಿವಂತ ಜನರು ಕೂಡ ಇದ್ದರು, ಅವ್ರ ಮಧ್ಯದಲ್ಲಿ ಇದ್ರೂ ಅದನ್ನು ಬದಲಾವಣೆ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಅವರೂ ಸಹ ಭೌತಿಕವಾದ ಅಲೆಯ ಸುಳಿಯಲ್ಲಿ ಸಿಲುಕಿದ್ದರು. ಅವರು ಕೂಡ ಅದೇ ಸುಳಿಯೊಳಗೆ ಸಿಲುಕೊಂಡಿದ್ರು. ಅವರು ಅವರು ಬುದ್ಧಿವಂತರಾಗಿದ್ರೂ, ವಿವೇಕ ಇತ್ತು, ಎಲ್ಲ ಇದ್ರೂ ಅವರೂ ಅದೇ ಪ್ರಾಪಂಚಿಕತೆಯಲ್ಲೇ ಹೆಚ್ಚಾಗಿ ಸಿಲುಕಿದ್ರು ಅಂತ. ಹೀಗೆ ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಸಂದಿಗ್ಧ ಪರಿಸ್ಥಿತಿ ಒದಗಿತ್ತು. ಒಂದು ಕಡೆ ಸಾಂಪ್ರದಾಯಿಕವಾದ ಮತೀಯ ಅಸಹನೆ ಮತ್ತು ಮೂಢನಂಬಿಕೆ, ಇನ್ನೊಂದು ಕಡೆ ವಿಜ್ಞಾನದ ಭೌತಿಕವಾದದ ಅಟ್ಟಹಾಸ ಮೆರೆಯಲು ಪ್ರಾರಂಭವಾಗಿತ್ತು. ಆಗ ಜನಸಾಮಾನ್ಯರು ಇವುಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬ ಗೊಂದಲದಲ್ಲಿದ್ದರು. ಅವಾಗ ಎರಡೂ ನಡಿಬೇಕಾದ್ರೆ ಏನಪ್ಪ ಯಾವುದು ಸರಿ ಯಾವುದು ತಪ್ಪು, ನಾವು ಯಾವುದನ್ನು ಆಚರಣೆ ಮಾಡಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋದು ಜನರಿಗೆ ಗೊಂದಲ ಆಗಿತ್ತು. ಆ ಸಂದರ್ಭದಲ್ಲಿ ಗೊಂದಲವನ್ನು, ಅಶಾಂತತೆಯನ್ನು ಹೋಗಲಾಡಿಸಿ ಶಾಂತತೆಯನ್ನು ನಿರ್ಮಿಸಲು ಈ ಸಂಸ್ಥೆಯನ್ನು ಮಹಾತ್ಮರು ಸ್ಥಾಪಿಸಲಾಯಿತು. ಅದಕ್ಕಾಗಿ ಈ ಸಂಸ್ಥೆ ಸ್ಥಾಪನೆ ಆಯಿತು. ಈ ಸಂಸ್ಥೆಯನ್ನು ಕಟ್ಟುವಾಗ ಹಾಗೂ ಪ್ರಾರಂಭದಲ್ಲಿ ಸಂಸ್ಥೆಯನ್ನು ನಡೆಸುವಾಗ ಎಷ್ಟೋ ಕಷ್ಟಗಳನ್ನು ಎದುರಿಸಬೇಕಾಯಿತು ಮಹಾತ್ಮರು. ಯಾರು ಯಾರಾದರೂ ಹಾಗೆ ಅಲ್ವಾ, ಏನಾದ್ರು ಒಂದು ಹೊಸದು ಮಾಡ್ತೀವಿ ಅಂದಾಗ ಅನೇಕ ಕಷ್ಟಗಳು ಬರುತ್ತೆ, ಅನಾನುಕೂಲಗಳು ಎಲ್ಲ ಬರುತ್ತೆ. ಹಾಗೆಯೇ ಮಹಾತ್ಮರನ್ನು ಇದನ್ನು ಪ್ರಾರಂಭ ಮಾಡಬೇಕಾದ್ರೆ ಅವ್ರಿಗೆ ತುಂಬ ಕಷ್ಟಗಳು ಬಂದ್ವಂತೆ, ಕಷ್ಟ ಕಷ್ಟಗಳನ್ನು ಎದುರಿಸಬೇಕಾಗಿತ್ತು. ಆಗದೇ ಇರುವ ಜನರು, ಅವ್ರ ವಿರುದ್ಧವಾಗಿರೋ ಅಂಥ ಜನರು ಎಷ್ಟೋ ಜನ ಇರ್ತಾರಲ್ಲ, ಅವ್ರುಗಳಿಂದ ಕಿರುಕುಳ ಕೂಡ ಅನುಭವಿಸ್ಬೇಕಾಯಿತು ಅಂತ. ಹಾಗೂ ಆ ಜನರು ಮಾಡಿದ ಅವಮಾನಗಳಿಂದ ಧೃತಿಗೆಡದೆ ಎಷ್ಟೋ ಅವಮಾನಗಳನ್ನು ಕೂಡ ಅನುಭವಿಸೋದಾಯಿತು. ಅದರಿಂದ ಧೃತಿಗೆಡದೆ ದೃಢ ನಿಶ್ಚಯದಿಂದ ಥಿಯಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿ ಬೆಳೆಸಿದ ಧೀಮಂತ ವ್ಯಕ್ತಿಗಳು ಎಚ್ ಎಸ್ ಆಲ್ಕಾಟ್ ಮತ್ತು ಎಚ್ ಪಿ ಬ್ಲಾವೆಟ್ಸಿಗಳು. ಅವೆಲ್ಲ ಎಷ್ಟೇ ಕಷ್ಟ ಬಂದರೂ ಅವನ್ನೆಲ್ಲ ಮೀರಿ ನಿಂತು ಅವರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು ಅಂತ. ಈ ಸಂಸ್ಥೆ ಸನಾತನ ಜ್ಞಾನದ ಬೆಳಕನ್ನು ಈ ಪ್ರಪಂಚಕ್ಕೆ ಹರಿಸಿದಂತಹ ಸಂಸ್ಥೆಯಾಗಿದೆ. ಪ್ರಪಂಚದಲ್ಲಿ ಅಧರ್ಮ ಹೆಚ್ಚಾದಾಗ ಮತ್ತೆ ಮಾನವರನ್ನು ಸರಿಯಾದ ದಾರಿಯಲ್ಲಿ ನಡೆಸುವುದಕ್ಕೋಸ್ಕರ ಪರಮಾತ್ಮನ ಸಂಸರಣಾ ಯೋಜನೆಯಲ್ಲಿ ಈ ವಿಕಾಸದ ದಾರಿಯಲ್ಲಿ ಮುನ್ನಡೆಸುವುದಕ್ಕಾಗಿ ಮತ್ತೆ ಮಹಾತ್ಮರಿಂದ ಸುಜ್ಞಾನದ ಬೆಳಕನ್ನು ಹರಿಸುವುದಕ್ಕಾಗಿ ಸ್ಥಾಪನೆಯಾದಂತಹ ಸಂಸ್ಥೆ ಇದು. ಇದೇ ನಮ್ಮ ಥಿಯಾಸಫಿಕಲ್ ಸಂಸ್ಥೆ ಆಗಿದೆ.
ಈ ಸಂಸ್ಥೆಯು ಮೂರು ಉದ್ದೇಶಗಳನ್ನ ಹೊಂದಿದೆ. ಈ ಸಂಸ್ಥೆ ಕುಲ, ಮೊದಲನೇ ಉದ್ದೇಶ ಕುಲ, ಮತ, ಲಿಂಗ, ಜಾತಿ ಅಥವಾ ವರ್ಣಗಳ ಭೇದವನ್ನು ಎಣಿಸದೆ ಮಾನವರ ಸಾರ್ವತ್ರಿಕ ಸಹೋದರ ಭಾವದ ಒಂದು ಅಂಕುರವನ್ನು ಅಂಕುರವನ್ನು ಏರ್ಪಡಿಸುವುದು ಇದು ಮೊದಲನೇ ಉದ್ದೇಶ ಆಗಿದೆ. ಅನ್ ಏನಪ್ಪ ಹಾಗಾದರೆ ಅಂದರೆ ಅಂದರೆ ಪ್ರತ್ಯೇಕವಾದ ಮನೋಭಾವ ಇರಬಾರ್ದು. ಯಾರಲ್ಲೂ ನಾವು ಹೀಗಿದೆ ಸಹೋದರ ಭಾವನೆ ಇರಬೇಕು ಅಂದರೆ ನಮ್ಮಲ್ಲಿ ಪ್ರತ್ಯೇಕವಾದಂತಹ ಮನೋಭಾವನೆ ಇರಬಾರ್ದು. ಅಧ್ಯಾತ್ಮ ಎಂದರೆ ಎಲ್ಲರನ್ನೂ ನನ್ನಲ್ಲಿ ಕಾಣುವ ಹಾಗೂ ನನ್ನನ್ನು ಎಲ್ಲರಲ್ಲೂ ಕಾಣುವಂತಹ ಉನ್ನತ ಸ್ಥಿತಿಯನ್ನು ತಲುಪುವುದೇ ಅಧ್ಯಾತ್ಮ. ನಮ್ಮ ಸಂಸ್ಥೆಯು ಅದ ನಮ್ಮ ಈ ಅಧ್ಯಾತ್ಮದ ಗುರಿನೇ ಅದಾಗಿದೆ. ಈ ಸಂಸ್ಥೆಯ ಗುರಿ ಏನಾಗಿದೆ ಅಂದರೆ ಅದೇ ಸಹೋದರ ಭಾವನೆಯೇ ಮುಖ್ಯವಾದ ಗುರಿ, ಅದೇ ಮೊದಲನೇ ಗುರಿ. ಅದಕ್ಕೆ ಅವ್ರು ಹೇಳ್ತಾರೆ, ಎಲ್ಲರಲ್ಲೂ ಕಾಣುವಂತಹ ನನ್ನಲ್ಲಿ ಎಲ್ಲರನ್ನೂ ನನ್ನಲ್ಲಿ ಕಾಣುವ ಹಾಗೂ ನನ್ನನ್ನು ಎಲ್ಲರಲ್ಲೂ ಕಾಣುವಂತಹ ಉನ್ನತ ಸ್ಥಿತಿಯನ್ನು ತಲುಪುವುದೇ ನಮ್ಮ ಸಂಸ್ಥೆಯ ಅದಮ್ಯ ಗುರಿಯಾಗಿದೆ. ಆ ಸ್ಥಿತಿಯನ್ನು ತಲುಪಲು ಏನು ಮಾಡಬೇಕಪ್ಪ ನಾವು, ಆ ಸ್ಥಿತಿಯನ್ನು ಆ ಸ್ಥಿತಿಗೆ ಬರಬೇಕು ಅಂತಂದರೆ ನಾವು ಏನು ಮಾಡಬೇಕು ಅನ್ನೋದು ಮಹಾತ್ಮರು ಹೇಳ್ತಾರೆ. ಆ ಸ್ಥಿತಿಯನ್ನು ತಲುಪಲು ಎಲ್ಲ ಜಾತಿ, ಕುಲ, ಮತ, ಲಿಂಗ, ವರ್ಣಗಳ, ದೇಶ, ಭಾಷೆ ಎಲ್ಲವುಗಳ ಭೇದವನ್ನು ಎಣಿಸದೆ ಎಲ್ಲರೂ ಒಂದೇ ಎಂಬ ಸಹೋದರ ಭಾವನೆಯಿಂದ ಜೀವಿಸಬೇಕಾಗಿದೆ. ಅಂದರೆ ಎಲ್ಲರೂ ಯಾವ ಭೇದನೂ ಇರಬಾರ್ದು ನಮ್ಮಲ್ಲಿ, ಯಾವುದೇ ಭೇದ ಇಲ್ದಲೇ ಎಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ನಾವು ಯಾವಾಗ ಜೀವಿಸ್ತೀವೋ ಆಗ ಮಾತ್ರ ಸಹೋದರ ಭಾವನೆ ಅನ್ನೋದು ನಮ್ಮಲ್ಲಿ ಬರುತ್ತೆ. ಇದೇ ಮೊಟ್ಟ ಮೊದಲನೇ ಉದ್ದೇಶ ನಮ್ಮ ಥಿಯಾಸಫಿಕಲ್ ಸೊಸೈಟಿ ಉದ್ದೇಶದಲ್ಲಿ ಮೊದಲನೇ ಉದ್ದೇಶನೇ ಇದಾಗಿದೆ, ಸಹೋದರ ಭಾವನೆ. ಆಮೇಲೆ ಎರಡನೇ ಉದ್ದೇಶ ಏನು ಅಂದರೆ ತುಲನಾತ್ಮಕ ಮತ, ತತ್ವಶಾಸ್ತ್ರ ಮತ್ತು ವಿಜ್ಞಾನಗಳ ವ್ಯಾಸಂಗಕ್ಕೆ ಪ್ರೋತ್ಸಾಹ ನೀಡುವುದು ಅಂತ. ಅಂದರೆ ಏನಪ್ಪ ಅಂದರೆ ಮತ, ತತ್ವಶಾಸ್ತ್ರ, ವಿಜ್ಞಾನ ಈ ಮೂರು ಸತ್ಯಶೋಧನೆಗೆ ಬೇಕಾದಂತಹ ವಿಧಾನಗಳೇ ಆಗಿವೆ ಇವು. ಎಲ್ಲ ಯಾವುದ್ರ ಮೂಲಕ ಆದರೂ ನಾವು ಸತ್ಯಶೋಧನೆ ಮಾಡ್ಬೋದು ಈ ಮೂರು ಮೂಲಕನೂ. ಆದರೆ ಪ್ರತಿಯೊಂದು ಸಪ್ರೇಟಾಗಿ ಹೋದಾಗ ಸಾಧ್ಯ ಆಗಲ್ಲ, ಮೂರನ್ನು ಒಟ್ಟಿಗೆ ಕೂಡಿಸಿ ಮಾಡಿದಾಗ ಗುರಿ ತಲುಪೋದು ಸಾಧ್ಯ ಅಂತ ಹೇಳ್ತಾರೆ. ಮತ, ತತ್ವಶಾಸ್ತ್ರ, ವಿಜ್ಞಾನ ಈ ಮೂರು ಸತ್ಯಶೋಧನೆಗೆ ಬೇಕಾದಂತಹ ವಿಧಾನಗಳನ್ನು ತಿಳಿಸುತ್ತವೆ. ಹಾಗಾಗಿ ಒಟ್ಟಿಗೆ ಸೇರಿ ತುಲನಾತ್ಮಕ ಅಧ್ಯಯನವನ್ನು ಮಾಡಬೇಕಾಗಿದೆ. ಸತ್ಯಶೋಧನೆಯ ಮಾರ್ಗಗಳು ಬೇರೆ ಆಗಿರಬಹುದು, ಬೇರೆ ಬೇರೆ ಮಾರ್ಗಗಳಿರ್ಬೋದು, ಸತ್ಯ ಮಾತ್ರ ಒಂದೇ ಇರುತ್ತೆ, ಸತ್ಯ ಬೇರೆ ಆಗಿರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗುರಿ ಒಂದೇ ಗುರಿ, ಎಲ್ಲರದು ಗುರಿ ಮಾತ್ರ ಒಂದೇ ಆಗಿರುತ್ತೆ. ಸತ್ಯನ ಕಾಣಬೇಕು, ಸತ್ಯ ರೀಚ್ ಆಗಬೇಕು ಅನ್ನೋದು ಒಂದೇ ಗುರಿ ಆಗಿರುತ್ತೆ, ಗುರಿ ಒಂದೇ ಆಗಿರುತ್ತೆ. ಮಾರ್ಗ ಯಾವುದಾದ್ರೂ ಏನಂತೆ, ಯಾವ ಮಾರ್ಗದಿಂದ ಹೋದರೂ ಸೇರುವುದು, ಎಲ್ಲರೂ ಸೇರುವುದು ಅಲ್ಲಿಗೇನೇ, ಒಂದೇ ಗುರಿ, ಒಂದೇ ಸತ್ಯಕ್ಕೆ ಹೋಗುವಂಥದ್ದು ದಾರಿ ಅಂತ. ಈ ಮೂರನ್ನು ಒಟ್ಟಾಗಿ ಅಧ್ಯಯನ ಮಾಡಿ ನಂತರ ವ್ಯಕ್ತಿ ಸಮತ್ವವನ್ನು ತಲುಪುತ್ತಾನೆ. ಈ ಮೂರನ್ನು ಏನು ಕೊಟ್ಟಿದ್ದಾರೆ ಅವರು ಸ ತತ್ವಶಾಸ್ತ್ರ, ಮತ, ತತ್ವಶಾಸ್ತ್ರ ಮತ್ತು ವಿಜ್ಞಾನಗಳು ಈ ಮೂರನ್ನು ತುಲನಾತ್ಮಕವಾಗಿ ಅಧ್ಯಯನ ಮಾಡಿ ಹೋದಾಗ, ಮುಂದಕ್ಕೆ ಹೋದಾಗ ಸಮತ್ವವನ್ನು ತಲುಪ್ತೀವಿ ನಾವು. ಅವೆಲ್ಲ ಏನು ತಿಳಿಸುತ್ತೆ ಈ ಮೂರು ವಿಚಾರಗಳು ಅಂದರೆ, ನಾವು ಸಮತ್ವದಿಂದ ಬದುಕೋದು ಹೇಗೆ ಅನ್ನೋದನ್ನು ತಿಳಿಸುತ್ತೆ. ಆವಾಗ ಸಮತ್ವವನ್ನು ತಲುಪುತ್ತಾನೆ. ತುಲನಾತ್ಮಕವಾಗಿ ಅಧ್ಯಯನ ಮಾಡಲು ತೊಡಗಿದಾಗ ಎಲ್ಲ ಅಂದರೆ ಈ ಮೂರರ ಹೋಲಿಕೆಯೊಂದಿಗೆ ಸತ್ಯವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಮೂರನ್ನು ಹೋಲಿಸ್ಬಿಟ್ಟು ನೋಡಿದಾಗ ನಮಗೆ ಮೂರರಲ್ಲೂ ಇರೋದು ಆ ಸತ್ಯದ ದಾರಿನೇ. ಸತ್ಯ ಅನ್ನೋದು ಒಂದೇ, ಅದನ್ನು ಹೇಗೆ ತಲುಪೋದು ಅನ್ನೋದು ಆ ಮೂರು ಇದರಲ್ಲಿ ವಿಧದಲ್ಲಿ ತಿಳಿಸ್ಕೊಡಲಾಗುತ್ತೆ. ಇದು ಥಿಯಾಸಫಿಕಲ್ ಸೊಸೈಟಿಯ ಎರಡನೇ ಉದ್ದೇಶ. ಮೂರನೇ ಉದ್ದೇಶ ಏನು ಅಂದರೆ, ಸ್ಪಷ್ಟವಲ್ಲದ ಪ್ರಕೃತಿ ನಿಯಮಗಳನ್ನು ಮತ್ತು ಮಾನವರಲ್ಲಿರುವ ಸುಪ್ತ ಶಕ್ತಿಗಳನ್ನು ಪ್ರಚೋದಿಸ್ ಪರಿಶೋಧಿಸುವುದು ಅಂತ ಹೇಳ್ತಾರೆ. ಈ ಮೂರನೇ ಉದ್ದೇಶ ಏನು ಹೇಳುತ್ತೆ ಅಂದರೆ, ಈ ಪ್ರಪಂಚದಲ್ಲಿ ಎಷ್ಟೋ ಅಗೋಚರ ಪ್ರಕೃತಿ ಶಕ್ತಿಗಳಿವೆ. ಈ ಪ್ರಪಂಚದಲ್ಲಿ ಎಷ್ಟೋ ಒಂದು ಅಗೋಚರವಾದಂಥ ಶಕ್ತಿಗಳಿವೆ. ಅದರ ಪರಿಚಯ ನಮಗಿಲ್ಲ, ನಮ್ಗೆ ಯಾರಿಗೂ ಅದರ ಪರಿಚಯ ಆಗಿಲ್ಲ. ಕಣ್ಣಿಗೆ ಕಾಣದ ಶಕ್ತಿಗಳು ಇದೆ, ಕಣ್ಣಿಗೆ ಕಾಣಿಸುವಂಥ ಶಕ್ತಿಗಳು ಇವೆ. ಆ ಶಕ್ತಿಗಳನ್ನು ಅಧ್ಯಯನ ಮತ್ತು ಸಾಧನೆಯ ಮೂಲಕ ತಿಳಿದುಕೊಳ್ಳಬೇಕು. ಅಂದರೆ ಅದನ್ನು ಹೇಗೆ ತಿಳಿಬೇಕು ಅನ್ನೋದು ಹೇಳುತ್ತೆ ನಮ್ಮ ಸಂಸ್ಥೆ. ಅದನ್ನು ಸಾಧನೆ ಮಾಡಿ ಮತ್ತು ಅಧ್ಯಯನದ ಮೂಲಕ ನಾವು ತಿಳ್ಕೊಬೇಕಾಗಿದೆ ಅದನ್ನು ಅಂತ. ಮತ್ತು ಅವನ್ನೆಲ್ಲ ತಿಳ್ಕೊಂಡು ಅದನ್ನು ಅನುಭವ ಮಾಡ್ಕೋಬೇಕಾಗಿದೆ ಅಂತ ಹೇಳುತ್ತೆ. ನಮ್ಮೊಳಗೆ ಅಪಾರ ಸು ಸುಪ್ತ ಶಕ್ತಿಗಳಿವೆ. ಆ ಸುಪ್ತ ಶಕ್ತಿಗಳನ್ನು ಎಚ್ಚರಗೊಳಿಸಬೇಕಿದೆ. ಅಂದರೆ ನಮ್ಮೊಳಗಡೆ ಅನೇಕ ಸುಪ್ತ ಶಕ್ತಿಗಳಿವೆ. ಈ ಗ್ರಂಥಗಳಿಂದ ಎಲ್ಲ ಥಿಯಾಸಫಿ ಸಂಸ್ಥೆಯಿಂದ ನಾವು ವಿಚಾರಗಳನ್ನ ತಿಳ್ಕೊಂಡು ನಮಗೆ ಗೊತ್ತಿದೆ ಅದು ಸುಪ್ತ ಶಕ್ತಿಗಳಿವೆ ಅಂಥೇಳಿ. ಆ ಶಕ್ತಿಗಳನ್ನ ನಾವು ಎಚ್ಚರ ಮಾಡ್ಕೋಬೇಕಿದೆ. ಅದು ಹೇಗೆ ಮಾಡ್ಕೋಬೇಕಪ್ಪ ಅಂದರೆ ಸಾಧನೆಯ ಮೂಲಕ. ಆಗ ನಮ್ಮ ಶ ಗುರಿಯನ್ನು ತಲುಪಲು ಸಾಧ್ಯವಾಗುತ್ತದೆ. ಅಂದರೆ ಸಾಧನೆ, ಈಗ ಈ ವ್ಯಾಸಂಗ ಏನು ಮಾಡ್ತೀವಿ, ವಿಚಾರಗಳನ್ನ ತಿಳ್ಕೊಳ್ಳೋದ್ರ ಮೂಲಕ ನಮ್ಮ ಸಂಸ್ಥೆಯಿಂದ ಏನು ವಿಚಾರಗಳು ತಿಳಿತಾ ಇದೆಯೋ ಆ ವಿಚಾರಗಳನ್ನು ತಿಳ್ಕೊಂಡು ಅವುಗಳನ್ನ ಅನುಷ್ಠಾನ ಮಾಡಿ ಸಾಧನೆಯ ಮೂಲಕ ನಾವು ಗುರಿನ ತಲುಪಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಇದು ಮೂರನೇ ಉದ್ದೇಶ, ಥಿಯಾಸಫಿಕಲ್ ಸೊಸೈಟಿಯ ಮೂರನೇ ಉದ್ದೇಶ ಈ ವಿಚಾರನ ತಿಳಿಸುತ್ತೆ. ಅಂದರೆ ಸ್ಪಷ್ಟವಲ್ಲದ ಪ್ರಕೃತಿ ನಿಯಮಗಳನ್ನು ಮತ್ತು ಮಾನವನಲ್ಲಿರುವ ಸುಪ್ತ ಶಕ್ತಿಗಳನ್ನು ಪರಿಶೋಧಿಸುವುದು ಅಂತ. ಇಂತಹ ಮಹಾನ್ ಉದ್ದೇಶಗಳನ್ನು ಹೊಂದಿರುವ ಈ ಸಂಸ್ಥೆ ಸ್ಥಾಪನೆ ಆಗಿದ್ದು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ನ್ಯೂಯಾರ್ಕ್ನಲ್ಲಿ ಪ್ರಾರಂಭವಾಯಿತು. ನಂತರ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಹೊತ್ತಿಗೆ ಭಾರತದ ಮುಂಬೈ ನಗರಕ್ಕೆ ಬಂತದು.
ಮುಂಬೈ ನಗರಕ್ಕೆ ಬಂದು ಹೆಡ್ ಕ್ವಾರ್ಟರ್ಸನ್ನು ಮುಂಬೈಗೆ ವರ್ಗಾಂತರ ಮಾಡ್ತು. ಮುಂಬೈನಲ್ಲಿ ಆರ್ಯ ಸಮಾಜದ ಜೊತೆ ಸೇರಿ ಕೆಲವು ತಿಂಗಳುಗಳ ಕಾಲ ಕೆಲಸ ಮಾಡಿ ನಂತರ ಮುಂಬೈನಲ್ಲೇ ಪ್ರತ್ಯೇಕವಾದ ಹೆಡ್ ಕ್ವಾರ್ಟರ್ಸ್ನ ಸ್ಥಾಪನೆ ಮಾಡಿಕೊಂಡ್ರು ಮಾಡಿದರು. ಮತ್ತು ಸಾವಿರದ ಎಂಟುನೂರ ಎಂಬತ್ತೆರಡರ ಹೊತ್ತಿಗೆ ಚೆನ್ನೈ ನಗರದ ಅಡಿಯಾರ್ ಕ್ಷೇತ್ರಕ್ಕೆ ಬಂದು ಈ ಸಂಸ್ಥೆ ಅಲ್ಲಿ ನೆಲೆ ನಿಲ್ತು, ಅಲ್ಲಿ ನೆಲೆಸ್ತು ಅಂತ. ಇಂದು ಅಲ್ಲಿ ಈ ಸಂಸ್ಥೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಅಡಿಯಾರ್ ಸಂಸ್ಥೆ ನಮ್ಮ ಈಗ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಸಂಸ್ಥೆ ಇದು, ಥಿಯಾಸಫಿಕಲ್ ಸಂಸ್ಥೆ. ಇದು ಅಡ್ ಅಡಿಯಾರ್ನಲ್ಲಿ ಎಷ್ಟು ಎಕರೆ ಹೊಂದಿದೆ ಅದು ಸಂಸ್ಥೆ, ಎಷ್ಟು ಎಕರೆ ವಿಶಾಲವಾಗಿದೆ ಅಂದರೆ ಇನ್ನೂರ ಅರವತ್ತು ಎಕರೆಗಳಷ್ಟು ವಿಶಾಲವಾದ ಪ್ರದೇಶದಲ್ಲಿ ಹಮ್ಮಿಕೊಂಡಿದೆ ಇದು. ಬಹಳ ಪ್ರ ಆ ವಾತಾವರಣ ಹೇಗಿದೆ ಅಪ್ಪ ಅಡಿಯಾರ್ ವಾತಾವರಣ ಅಂದರೆ ಅಲ್ಲಿ ಬಹಳ ಪ್ರಶಾಂತವಾದ ವಾತಾವರಣ ಇದೆ, ಮೌನ ಮೌನ ಇದೆ ಅಲ್ಲಿ. ಏನೋ ಒಂಥರ ಈ ಹೊರಗಡೆಯಿಂದ ಹೋದವ್ರಿಗಂತೂ ತುಂಬ ಚೆನ್ನಾಗಿ ಅನಿಸುತ್ತಲ್ಲಿ. ಸಾವಿರಾರು ಗಿಡ ಮರಗಳೆಲ್ಲ ಇದ್ದಾವಲ್ಲಿ. ಆಮೇಲೆ ಅದೆಲ್ಲನೂ ನೋಡೋದಕ್ಕೆ ಕಣ್ಣಿಗೆ ತುಂಬ ಮುದ ನೀಡುತ್ತೆ, ಹಚ್ಚ ಹಸಿರಾಗಿದೆ. ಅಡಿಯಾರ್ಗೆ ಹೋದರೆ ಕಾಶಿಗೆ ಹೋದಷ್ಟು ಪುಣ್ಯ ಜಾಗ ಅಂತಾರೆ. ಕಾಶಿಗೆ ಹೋದಷ್ಟು ಪುಣ್ಯನೇ. ಈ ಕಾಶಿಗೆ ಪುಣ್ಯ ಅರಸ್ಕೊಂಡು ಕಾಶಿಗೆ ಹೋಗ್ಬಿಟ್ಟು ಬಂದ್ವಿ ಅಂತೀವಲ್ಲ, ಹಾಗೆ ಅಡಿಯಾರ್ಗೆ ಹೋಗಿ ಬಂದರೆ ನಾವು ಅದು ನಮ್ಮ ಸಂಸ್ಥೆಯ ಅದು ಕಾಶಿ ಅಂತಲೇ ಹೇಳ್ಬೋದು. ಅದು ಒಂದು ಅಷ್ಟೇ ಪವಿತ್ರವಾದ ಜಾಗ ಅದು. ಇಂತಹ ಒಂದು ಅಧ್ಯಾತ್ಮ ಸಂಸ್ಥೆಯ ಹಿಂದೆ ಮಹಾತ್ಮರ ಆ ದೈವದ ಒಂದು ಉದ್ದೇಶ ಅಡಗಿದೆ. ಇದ್ರ ಹಿಂದೆ ಆ ಥರ ಒಂದು ಆ ದೈವದ ಉದ್ದೇಶ ಇದ್ದಿದ್ದರಿಂದ ಈ ಸಂಸ್ಥೆ ಸ್ಥಾಪನೆ ಆಯಿತು. ಇದು ಸುಮ್ಮನೆ ಸಾಧಾರಣ ಹೊರಗಡೆ ನಾವು ಅಂದ್ಕೊಂಬಿಟ್ಟು ಕಟ್ಟಬೇಕು ಅಂತ ಅಂದ್ಕೊಂಡು ಕಟ್ತೀವಲ್ಲ, ಆ ಥರ ಸಂಸ್ಥೆ ಅಲ್ಲ ಇದು. ಏನೋ ಮಹಾತ್ಮರ ಉದ್ದೇಶದಿಂದಲೇ ಮಾಡಿರೋ ಅಂಥ ಪವಿತ್ರವಾದ ಸಂಸ್ಥೆ. ಹಾಗೆ ಈ ಥಿಯಾಸಫಿಕಲ್ ಸೊಸೈಟಿ ನಮಗೆ ಮೂರು ಉದ್ದೇಶಗಳನ್ನು ಹೇಳ್ತು. ಆಮೇಲೆ ಮೂರು ಮಹಾಸತ್ಯಗಳು ಇದೆ. ಈ ಸಂಸ್ಥೆಯ ಮೂರು ಮಹಾಸತ್ಯಗಳು ಯಾವುವು ಅಂದರೆ, ಮನುಷ್ಯನ ಆತ್ಮ ಅಮರ, ಅದರ ಭವಿಷ್ಯದ ಬೆಳವಣಿಗೆ ಮತ್ತು ಭವ್ಯತೆಗೆ ಮಿತಿ ಇಲ್ಲ. ಎರಡನೇ ಮಹಾಸತ್ಯ ಏನು ಅಂದರೆ, ನಮಗೆ ಚೇತನವನ್ನು ನೀಡುವ ತತ್ವವು ನಮ್ಮ ಒಳಗೂ ಹೊರಗೂ ಇದ್ದು ಅದು ಅಮರವಾಗಿದೆ ಮತ್ತು ಅದರ ಸಹಾಯ ಶಾಶ್ವತ. ಅದು ಕೇಳಿಸದು, ಕಾಣಿಸದು ಅಥವಾ ಅದನ್ನು ಆಘ್ರಾಣಿಸಲಾಗದು. ಆದರೆ ಅದನ್ನು ಗ್ರಹಿಸಬೇಕೆಂದು ಯಾರು ಬಯಸುತ್ತಾರೋ ಅವರಿಗೆ ಅದು ಗ್ರಾಹ್ಯ ಅಂತ ಹೇಳುತ್ತೆ ಎರಡನೇ ಮಹಾಸತ್ಯ. ಮೂರನೇದೇನಪ್ಪ ಮಹಾಸತ್ಯ ಅಂದರೆ, ಪ್ರತಿಯೊಬ್ಬನೂ ತನಗೆ ತಾನೇ ನ್ಯಾಯದಾತನು, ತನ್ನ ಏಳಿಗೆ ಅಥವಾ ಅವನತಿಗೆ ತಾನೇ ಕಾರಣನು, ತನ್ನ ಜೀವಿತ, ಪ್ರತಿಫಲ, ಶಿಕ್ಷೆ ಇವುಗಳಿಗೆ ತಾನೇ ನಿಯಾಮಕನು ಅಂತ ಹೇಳುತ್ತೆ.
ಹೀಗೆ ನಮ್ಮ ನಮ್ಮ ಸಂಸ್ಥೆ ಅನ್ನೋದು ಭವ್ಯವಾಗಿ ಎಲ್ಲ ಹತ್ರ ಹರಡಿದೆ. ನಮಗೆ ಈ ಸಂಸ್ಥೆ ಸಿಕ್ಕಿರೋದೇ ಒಂದು ಪುಣ್ಯ ಅಂತ ಹೇಳಬೇಕು. ಇದ್ರ ಹಿಂದೆ ಅನೇಕ ಮಹಾತ್ಮರುಗಳ ಕೆಲಸ ನಡೆದಿದೆ. ಅವರು ಹಿಂದೆ ಇದ್ದು ನಮ್ಮನ್ನೆಲ್ಲ ಇದು ಮಾಡ್ತಾ ಮುಂದುವರಿಸ್ತಾ ಇದ್ದಾರೆ. ನಾವು ಇವೆಲ್ಲ ವಿಚಾರಗಳನ್ನ ತಿಳ್ಕೊಂಡು ನಾವು ಮುಂದುವರಿಯುವಂತಹ ಈ ಸಂಸ್ಥೆಗೇನೋ ಸೇರಿದ್ದೀವಿ, ನಾವು ಸೇರಿದ್ದೀವಿ. ಅವರು ಹೇಳೋ ಅಂಥ ವಿಚಾರಗಳನ್ನ ಎಲ್ಲ ತಿಳ್ಕೊಂಡು ಅನುಷ್ಠಾನದ ಮೂಲಕ ನಾವು ಹೀಗೆ ಮುಂದುವರಿಯೋಣ ಅಂತ ಹೇಳ್ತಾ ನನ್ನ ವಿಚಾರನ ನನಗೆ ತಿಳಿದಷ್ಟನ್ನು ಹಂಚ್ಕೊಂಡಿದ್ದೀನಿ.